ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ.
ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ.
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಶ್ರೀ ವಿಠ್ಠಲ ದೇವಸ್ಥಾನದಲ್ಲಿ 55ನೇ ಸಪ್ತಾಹ ಮತ್ತು ಶ್ರೀ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಹಾಗೂ ಅಖಂಡ ಹರಿನಾಮ ಸಪ್ತಾಹ ಸಮಾರಂಭದ ಆದರದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ಫಾಲ್ಗುಣ ಸಂತ ಏಕನಾಥ ಷಷ್ಠಿ ಗುರುವಾರ ದಿನಾಂಕ 20-3-2025ರಿಂದ ಫಾಲ್ಗುಣ ವದ್ಯ ತ್ರಯೋದಶಿ ಗುರುವಾರ 27-3-2025ರವರೆಗೆ ದಿನನಿತ್ಯ ಕಾರ್ಯಕ್ರಮಗಳು ಜರುಗಲಿವೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಾರುತಿ ಸಂತರು ಹಾಗೂ ಶಿವಗೊಂಡ ಧರ್ಮಟ್ಟಿ, ಜ್ಞಾನೇಶ್ವರ ಧರ್ಮಟ್ಟಿ, ಪಾಂಡು ಧರ್ಮಟ್ಟಿ, ದಿವಾಕರ್ ಧರ್ಮಟ್ಟಿ, ಶ್ರೀ BA Jambagi, Basavaraj Mugulihal, Mahadev Pattar, doctor Siruguppi, Chandrashekhar Banti, Jyothappa Banti Chavan ಹಾಗೂ ದತ್ತಾ ಮುಣಸೆ, ರಂಗಪ್ಪ ಧರ್ಮಟ್ಟಿ, ಪುಂಡ್ಲಿಕ್ ಧರ್ಮಟ್ಟಿ, ಜ್ಯೋತಿಪ್ಪ ಉಮ್ರಾನಿ, PL Dharmatti, Gopal Dharmatti, Hanumanth Dharmatti, Sadashiva Dharmatti ಮುಂತಾದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಪಾಂಡುರಂಗ. ತಂದೆಯು ನೀನೇ ಪಾಂಡುರಂಗ, ತಾಯಿಯು ನೀನೇ ಪಾಂಡುರಂಗ, ತಂದೆಯು ನೀನೇ ಪಾಂಡುರಂಗ.
55ನೆಯ ಸಪ್ತಾಹ ಮತ್ತು ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆಗಳ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರತಕ್ಕಂಥ ನಮ್ಮೆಲ್ಲರ ಹಿರಿಯ
ಸಾಲಿನ 55ನೇ ಸಪ್ತಾಹ ಮತ್ತು ಶ್ರೀ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಹಾಗೂ ಅಖಂಡ ಹರಿನಾಮ ಸಪ್ತಾಹ ಸಮಾರಂಭದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಇದು. ಇದರಲ್ಲಿ ಮುಖ್ಯವಾಗಿ ಭಾಗವಹಿಸುವವರು ಕೀರ್ತನಕಾರರು ಲಕ್ಷ್ಮಣ್ ದುಂಡಪ್ಪ ಕೆಳಗಡೆ ಹಾಗೂ ಸುಭಾಷ್ ಶೇವಾಳೆ, ಶ್ರೀಕಾಂತ್ ಗುರೂಜಿ, ಭಾನುದಾಸ್ ತಹಸೀಲ್ದಾರ್, ಸಿದ್ದಣ್ಣ ಕೋತ್ ದಡ್ಡಾಪುರ್, ಚಿದಾನಂದ ಪುಂಡ್ಲಿಕ್ ಮಾಳಿ, ಹನುಮಂತ್ ಶೇಖಪ್ಪ ನಾಯಕ್ ಲಕ್ಕುಂಡಿ ಹಾಗೂ ಇವು ಎಲ್ಲ ಮಹನೀಯರು ಈ 7 ದಿವಸ ಸಪ್ತಾಹ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಬರ್ತಾರೆ. ಆನಂತರ ಈ ಗ್ರಂಥರಾಜವನ್ನು ಗ್ರಂಥರಾಜ ಜ್ಞಾನೇಶ್ವರನ್ನು ಓದೋರು ವಿಕ್ರಮ್ ಸಿಂಗಾಡಿಯವರು ವಡಗೋಲದಿಂದ ಬರ್ತಾರೆ ಓದಾಕೆ ಅವರು. ಇಷ್ಟು ಈ ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾದ ಕಾರ್ಯಕ್ರಮ ಇದು.
ಎಂದಿಂದ ಪ್ರಾರಂಭ ಆಗತ್ತೆ ರೀ?
ಇದು 20-3-2025ರಂದು ಪ್ರಾರಂಭವಾಗಿ 27-3-2025ರಂದು ಮುಕ್ತಾಯಗೊಳ್ಳುತ್ತೆ.
ಎಲ್ಲೆಲ್ಲಿ ಜನ ಬರ್ತಾರೆ ಸಂತರು?
ಸಂತರ ಆ?
ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ? ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ?
ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ, ತಾಲೂಕಿನಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ.
ಎಷ್ಟನೇ ವರ್ಷ ಸರ್ ಇದು?
ಇದು 55ನೇ ವರ್ಷದ ಸಪ್ತಾಹ ಕಾರ್ಯಕ್ರಮ.